ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಕಟಕ ರಾಶಿಗೆ ಬುಧನ ಪ್ರವೇಶ ನೋಡಿ ಜೂನ್ 22ನೇ ತಾರೀಕಿನಿಂದ ಈ 5 ರಾಶಿಯವರು ಮುಟ್ಟಿದ್ದೆಲ್ಲವೂ ಕೂಡ ಚಿನ್ನ ಆಗತ್ತೆ. ಅದ್ಭುತವಾದಂತಹ ಸಮಯ ನೋಡಿ. ಜೂನ್ 22ನೇ ತಾರೀಕು ಬುಧಗ್ರಹ ಕಟಕ ರಾಶಿಯನ್ನ ಪ್ರವೇಶ ಮಾಡುತ್ತೆ. ಜೂನ್ 22ನೇ ತಾರೀಕು ಈ ಬುಧನ ಕಟಕ ರಾಶಿಯ ಪ್ರವೇಶ ಇದೆಯಲ್ಲ, ಇದು 12 ರಾಶಿಗಳ ಮೇಲೂ ಕೂಡ ಪರಿಣಾಮ ಬೀರುತ್ತೆ ವೀಕ್ಷಕರೇ. ಆದರೆ ಪ್ರಮುಖವಾಗಿ 12 ರಾಶಿಗಳಲ್ಲಿ 5 ರಾಶಿಯವರ ಮೇಲೆ ಹೆಚ್ಚಿನದಾಗಿ ಪರಿಣಾಮ ಬೀರುತ್ತೆ. ನೋಡಿ, ಈ 5 ರಾಶಿಯವರ ಅದೃಷ್ಟವೇ ಬದಲಾಗತ್ತೆ. ನೋಡಿ, ಗ್ರಹಗಳ ರಾಜಕುಮಾರ ಯಾರು? ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಬುಧ ಗ್ರಹವನ್ನ ಗ್ರಹಗಳ ರಾಜಕುಮಾರ ಅಂತ ನಾವು ಕರಿತೀವಿ. ನೋಡಿ, 2025 ಜೂನ್ 22ನೇ ತಾರೀಕು ಭಾನುವಾರ ಬುಧ ಕಟಕ ರಾಶಿಯ ಪ್ರವೇಶ. ಈ ದಿನ ಗ್ರಹಗಳ ರಾಜಕುಮಾರ ಬುಧನು ಕಟಕ ರಾಶಿಯನ್ನ ರಾತ್ರಿ 9:33ಕ್ಕೆ ಪ್ರವೇಶ ಮಾಡ್ತಾನೆ. ನೋಡಿ, ರಾತ್ರಿ 9:33ಕ್ಕೆ ಪ್ರವೇಶ ಮಾಡೋದ್ರಿಂದ ಈ 5 ರಾಶಿಯವರಿಗೆ ಗೋಲ್ಡನ್ ಟೈಮ್ ಶುರುವಾಗತ್ತೆ. ಹಾಗಾದ್ರೆ ಯಾವ 5 ರಾಶಿಗಳು ಬುಧನಿಂದ ಹೆಚ್ಚಿನ ಲಾಭವನ್ನ ಪಡ್ಕೊಳ್ತೀರಾ, ಯಾರಿಗೆ ಅದೃಷ್ಟ ಬದಲಾಗ್ತಾ ಹೋಗುತ್ತೆ, ಖಂಡಿತ ತಿಳ್ಕೊಳ್ತಾ ಹೋಗೋಣ. ಮೊದಲ ರಾಶಿ ಬಂದು ವೃಷಭ ರಾಶಿ. ಅದ್ಭುತವಾದಂತಹ ಟೈಮು ವೃಷಭ ರಾಶಿಯವರಿಗೆ. 2025 ಅಂತೂ ಬಹಳ ಗೋಲ್ಡನ್ ಟೈಮ್ ಅಂತಾನೆ ನಾನು ನಿಮ್ಗೆ ಹೇಳ್ಕೊಂಡು ಬರ್ತಾ ಇದ್ದೀನಿ. ಅದರಲ್ಲೂ ಬುಧನ ಪ್ರವೇಶ ಕಟಕ ರಾಶಿಯವರಿಗೆ ಇನ್ನೂ ಕೂಡ ಅದ್ಭುತ. ಶಿಕ್ಷಣ, ಅದರ ಜೊತೆಗೆ ಸಂಚಾರಕ್ಕೆ ಸಂಬಂಧಪಟ್ಟಂತಹ ಮಹತ್ವಪೂರ್ಣ ಬದಲಾವಣೆಯನ್ನ ವೃಷಭ ರಾಶಿಯವರು ಕಾಣ್ತೀರಾ. ಬುಧನ ಈ ಒಂದು ಚಲನೆ ವೃಷಭ ರಾಶಿಯವರು ಯಾವುದೇ ಒಂದು ಯೋಚನೆ ಮಾಡಿರುವಂತಹ ಕೆಲಸ, ಒಂದು ಕೆಲಸವನ್ನ ವಿಸ್ತರಣೆ ಮಾಡಬೇಕು ಅಂದ್ಕೊಂಡಿದ್ರೆ ಖಂಡಿತ ಅದರೆಲ್ಲದರಲ್ಲೂ ಕೂಡ ಯಶಸ್ಸು. ಮತ್ತು ವಿದ್ಯಾರ್ಥಿಗಳು ಅತ್ಯಧಿಕ ಜ್ಞಾನವನ್ನು ಪಡ್ಕೊಳ್ತೀರಾ. ಹೈಯರ್ ಸ್ಟಡೀಸ್ ಮಾಡಬೇಕು ಅನ್ನುವಂಥ ವಿದ್ಯಾರ್ಥಿಗಳಿಗೆ ಬಹಳ ಒಳ್ಳೆಯದಾಗತ್ತೆ. ಅದರ ಜೊತೆಗೆ ಎಲ್ಲ ರಂಗದಲ್ಲೂ ಕೂಡ ವೃಷಭ ರಾಶಿಯವರು ಯಶಸ್ಸನ್ನು ಗಳಿಸ್ತೀರಾ. ನೋಡಿ, ಬುಧನಿಂದ ಸಂಪೂರ್ಣವಾದಂತಹ ಬೆಂಬಲ. ನೋಡಿ, ಬುಧನನ್ನು ಆರಾಧನೆ ಮಾಡಿ. ಬುಧ ಶುಕ್ರ ಇದೆಯಲ್ಲ, ಅದೆರಡೂ ಕಾಂಬಿನೇಷನ್ನು ಯಾವ ರಾಶಿಯವರಲ್ಲಿ ಇರುತ್ತೋ ಅವರು ಗೆದ್ರಿ, ಯಾರಲ್ಲಿರುತ್ತೋ ಅವರು ಗೆದ್ರಿ. ಒಂದು ಪಕ್ಷ ಶುಕ್ರ ಇದೆ ಬುಧ ಇಲ್ಲ ಅಂದ್ರೂ ಕೂಡ ಕಷ್ಟ. ಹಾಗಾಗಿ ಬುಧ ಒಂದು ರೀತಿಯಲ್ಲಿ ಗ್ರಹಗಳ ರಾಜ. ಬುಧನ ಯಾಕೆ ನಾವು ಗ್ರಹಗಳ ರಾಜ ಅಂತ ಕರಿತೀವಿ? ಬುಧ ಗ್ರಹಗಳನ್ನ ಗ್ರಹಗಳ ರಾಜಕುಮಾರ. ಹಾಗಾಗಿ ಬುಧನನ್ನ ಒಲಿಸ್ಕೊಳ್ಳೋದು ಬಹಳಷ್ಟು ಮುಖ್ಯ. ಬುಧನ ಕಲ್ಲು ಸಿಗತ್ತೆ, ಬುಧನ ಕಲ್ಲನ್ನು ತರಿಸಿ ನೀವು ಮಲಗುವಂತಹ ಕೋಣೆಯಲ್ಲಿ ಇಟ್ಕೊಂಡು ನೋಡಿ, ಅದ್ಭುತವಾದಂತಹ ಫಲಿತಾಂಶವನ್ನ ಕಾಣ್ತೀರಾ. ವೃಷಭ ರಾಶಿಯವರಿಗೆ ಅದ್ಭುತವಾದಂತಹ ಸಮಯ ಜೂನ್ 22ರಿಂದ. ಹಾಗೆ ಕನ್ಯಾ ರಾಶಿ ನೋಡಿ, ಕನ್ಯಾ ರಾಶಿಯವರಿಗೆ ಕಟಕ ರಾಶಿಯಲ್ಲಿ ಚಲಿಸುವಂತಹ ಬುಧ ಕನ್ಯಾ ರಾಶಿಯವರಿಗೆ ಬಹಳಷ್ಟು ಒಳ್ಳೆಯದು. ಸ್ನೇಹಿತರು, ಸಾಮಾಜಿಕ ಸಂಪರ್ಕಗಳ ಬಗ್ಗೆ ಹೆಚ್ಚಿನ ಗಮನ ಕೊಡ್ತೀರಾ.
ನೋಡಿ, ನಿಮ್ಮ ಸಾಮಾಜಿಕ ಜೀವನ, ಫ್ರೆಂಡ್ಶಿಪ್ ಬಹಳಷ್ಟು ಚೆನ್ನಾಗಾಗತ್ತೆ. ಅದರಿಂದ ನಿಮಗೆ ಲಾಭ ಕೂಡ ಆಗತ್ತೆ. ಅದರ ಜೊತೆಗೆ ಒಂದಷ್ಟು ನಿರ್ದಿಷ್ಟ ಗುರಿಗಳನ್ನು ಇಟ್ಕೊಂಡಿರ್ತೀರ ಕನ್ಯಾ ರಾಶಿಯವರು. ಆ ಗುರಿಗಳನ್ನು ತಲುಪುವಲ್ಲಿ ಬಹಳಷ್ಟು ಯಶಸ್ಸನ್ನು ಗಳಿಸ್ತೀರಾ. ಮತ್ತೊಂದು ಕಡೆ ಹೊಸ ಹೊಸ ಜವಾಬ್ದಾರಿಗಳು ಸಿಗುತ್ತೆ, ಹೊಸ ಹೊಸ ಅವಕಾಶಗಳು ಸಿಗುತ್ತೆ. ಧಾರ್ಮಿಕ ವಿಚಾರಗಳ ಬಗ್ಗೆ ತಿಳ್ಕೊಳ್ತೀರಾ, ಆಧ್ಯಾತ್ಮಿಕ ಕೇಂದ್ರಗಳಿಗೆ ಭೇಟಿ ಕೊಡ್ತೀರಾ. ಹಳೆ ಪೆಂಡಿಂಗ್ ಇದ್ದಂತಹ ಕೆಲಸಗಳು ಯಾವುದೆಲ್ಲ ಇದೆ, ಆ ಪೂರ್ಣ ಕೆಲಸಗಳೆಲ್ಲವೂ ಕೂಡ ಸಂಪೂರ್ಣ ಆಗತ್ತೆ ಈ ಸಂದರ್ಭದಲ್ಲಿ ಕನ್ಯಾ ರಾಶಿಯವರಿಗೆ. ವ್ಯಾಪಾರದಲ್ಲಿ ಲಾಭ ಪಡಿತೀರಾ. ನಿಮ್ಮ ಹಣಕಾಸಿನ ವಿಚಾರವೂ ಕೂಡ ಬಹಳಷ್ಟು ಅದ್ಭುತವಾದಂತಹ ಸಮಯ ಕನ್ಯಾ ರಾಶಿಯವರಿಗೆ. ಹಾಗೆ ತುಲಾರಾಶಿ. ತುಲಾರಾಶಿಯವರಿಗೆ ಗ್ರಹಗಳ ರಾಜಕುಮಾರನಾದಂತಹ ಬುಧನ ಈ ಒಂದು ಸಂಚಾರ ಕೆಲಸಕ್ಕೆ ಸಂಬಂಧಪಟ್ಟಂತೆ ಹೊಸ ಹೊಸ ಅವಕಾಶಗಳು ಸಿಗುತ್ತೆ ತುಲಾರಾಶಿಯವರಿಗೆ. ಹೆಚ್ಚಿನ ಗಮನವನ್ನ ಕೊಡ್ತೀರಾ, ಹಿರಿಯ ಅಧಿಕಾರಿಗಳ ಸಲಹೆ ಸಿಗುತ್ತೆ, ಅವರಿಂದ ಸಾಕಷ್ಟು ಪ್ರಯೋಜನ ಪಡ್ಕೊಳ್ತೀರಾ. ಒಂದು ಯೋಜನೆ ಇಟ್ಕೊಂಡಿರ್ತೀರಾ ಅಥವಾ ಒಂದೇನೋ ಒಂದು ಪ್ಲಾನ್ ಮಾಡಿರ್ತೀರಾ, ಅದು ಎಕ್ಸಿಕ್ಯೂಟ್ ಆಗುತ್ತೆ ತುಲಾರಾಶಿಯವರಿಗೆ. ಮಾರ್ಕೆಟಿಂಗ್ ಕ್ಷೇತ್ರದಲ್ಲಿ ಬಹಳಷ್ಟು ಅದ್ಭುತವಾದಂತಹ ಟೈಮು. ವಿದ್ಯಾರ್ಥಿಗಳಿಗೆ ಶಿಕ್ಷಣದಲ್ಲಿ ಒಳ್ಳೊಳ್ಳೆ ಫಲಿತಾಂಶಗಳು ಸಿಗುತ್ತೆ. ಒಳ್ಳೆ ಯೋಗ, ಹೊಸ ಮನೆ ಖರೀದಿ ಮಾಡ್ತೀರಾ, ಹೊಸ ವಾಹನವನ್ನ ಖರೀದಿ ಮಾಡುವಂತಹ ಯೋಗ, ನಿಮ್ಮ ಸಂಗಾತಿಯಿಂದ ಒಳ್ಳೆ ಉಡುಗೊರೆ ಕೂಡ ಸಿಗುತ್ತೆ ತುಲಾರಾಶಿಯವರಿಗೆ. ಹಾಗೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೂ ಕೂಡ ಬಹಳ ಚೆನ್ನಾಗಿದೆ. ಬುಧ ಕಟಕ ರಾಶಿಯ ಸಂಚಾರ ಆರಂಭ ಮಾಡೋದ್ರಿಂದ ವೃಶ್ಚಿಕ ರಾಶಿಯವರಿಗೆ ಬಹಳ ಚೆನ್ನಾಗಿದೆ. ಶಿಕ್ಷಣ, ಉನ್ನತ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಖಂಡಿತ ಬಹಳ ಚೆನ್ನಾಗಿದೆ. ಒಂದು ಕೆಲಸ ಮಾಡಬೇಕು ಅನ್ಕೊಂಡಿದ್ದೀರಾ, ಅದರಲ್ಲಿ ಖಂಡಿತವಾಗ್ಲೂ ಯಶಸ್ಸನ್ನು ಗಳಿಸ್ತೀರಾ. ಅತ್ಯುತ್ತಮವಾದಂತಹ ಅವಕಾಶಗಳು ಸಿಗುತ್ತೆ ವೃಶ್ಚಿಕ ರಾಶಿಯವರಿಗೆ. ಒಟ್ಟಾರೆ ಅದ್ಭುತವಾದಂತಹ ಸಮಯ, ಬುಧನ ಸಂಪೂರ್ಣ ಅನುಗ್ರಹ ಎಲ್ಲವೂ ಕೂಡ. ಮತ್ತೆ ಒಂದಷ್ಟು ನಿರ್ದಿಷ್ಟ ಸಮಯವನ್ನ ಒಂದಿಷ್ಟು ಕೆಲಸಕ್ಕೆ ಮೀಸಲಿಡಿ, ತುಂಬ ಚೆನ್ನಾಗಿದೆ. ವೃಶ್ಚಿಕ ರಾಶಿಯವರಿಗೂ ಕೂಡ ಬಹಳ ಟೈಮ್ ಚೆನ್ನಾಗಿದೆ, ಬುಧನಿಂದ ಒಳ್ಳೆ ಸೂಪರ್ ಟೈಮ್. ಮತ್ತೊಂದು ರಾಶಿ ಬಂದು ಮೀನರಾಶಿ. ಮೀನರಾಶಿಯವರಿಗೂ ಕೂಡ ಬುಧನ ಸಂಪೂರ್ಣ ಅನುಗ್ರಹ, ಎಲ್ಲ ವಿಚಾರದಲ್ಲೂ ಕೂಡ ಯಶಸ್ಸನ್ನು ಗಳಿಸ್ತೀರಾ. ಮೀನರಾಶಿಯವರಿಗೆ ಪ್ರೀತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ, ವಿದ್ಯಾರ್ಥಿಗಳ ವಿಚಾರಕ್ಕೆ, ವ್ಯಾಪಾರ, ಉದ್ಯೋಗ, ಹಣಕಾಸು, ಆರೋಗ್ಯ, ಕುಟುಂಬ ಜೀವನ ಎಲ್ಲವೂ ಕೂಡ ಅದ್ಭುತವಾಗಿದೆ. ಒಟ್ಟಾರೆ ಕಟಕ ರಾಶಿಗೆ ಬುಧನ ಪ್ರವೇಶ ಏನಿದೆ, ಈ ಐದೂ ರಾಶಿಯವರಿಗೂ ಮುಟ್ಟಿದ್ದೆಲ್ಲವೂ ಕೂಡ ಚಿನ್ನ. ಅದ್ಭುತವಾದಂತಹ ಸಮಯ. ಬುಧನನ್ನ ಆರಾಧನೆ ಮಾಡಿ, ಬುಧನ ಕಲ್ಲು ಸಿಗುತ್ತೆ, ಅದನ್ನ ನೀವು ತೆಗೆದುಕೊಂಡು ಬನ್ನಿ, ನಮ್ಮಲ್ಲೂ ಕೂಡ ಸಿಗುತ್ತೆ. ಯಾರಿಗೆ ಬೇಕೋ ಅವರು ಕರೆ ಮಾಡಬಹುದು. ಬುಧನ ಕಲ್ಲನ್ನ ಇಟ್ಟು ನೀವು ಮಲಗುವಂತಹ ಕೋಣೆಯಲ್ಲಿ ಒಂದು ದಿಕ್ಕು ಹೇಳ್ತೀವಿ, ಆ ದಿಕ್ಕಲ್ಲಿ ಇಟ್ಟು ಪೂಜೆ ಮಾಡಿದ್ರೆ ಖಂಡಿತ ಬುಧನನ್ನ ಸಂಪೂರ್ಣವಾಗಿ ನೀವು ಒಲಿಸ್ಕೋಬಹುದು. ನಿಮ್ಮ ಸಂಪೂರ್ಣ ಕಷ್ಟಗಳು ಕೂಡ ಈಡೇರುತ್ತೆ. ಮತ್ತಷ್ಟು ಮಾಹಿತಿ ಬೇಕು ಅಂದರೆ ಡಾಕ್ಟರ್ ಸುರೇಶ್ ಗುರೂಜಿಯವರನ್ನ ಸಂಪರ್ಕ ಮಾಡಿ. ಧನ್ಯವಾದ. ಒಳ್ಳೆಯದಾಗಲಿ ಎಲ್ರಿಗೂ. ನಮಸ್ಕಾರ.